ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಮೆಚ್ಚಿನ ಹುಡುಗ. ನಡೆದಾಡುವ ದೇವರು ಎಂದೇ ಪ್ರಸಿದ್ಧರಾದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ವರ್ಣಿಸಲು ಪದಗಳೇ ಸಾಲದು. ಆದರೂ ನನ್ನ ಮನ ಮೆಚ್ಚುವಂತೆ ನಾನು ಇಂದು ಒಂದೆರಡು ಸಂದೇಶಗಳನ್ನು ನಿಮಗೆ ತಿಳಿಸುತ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಏಳರಂದು ಭೂಮಿಗೆ ನಮ್ಮೆಲ್ಲರ ದೇವರ ಜನನವಾಯಿತು. ನಮ್ಮ ನಡೆದಾಡುವ ದೇವರು ಹುಟ್ಟಿದ್ದು ವೀರಾಪುರ. ನಮ್ಮ ಸ್ವಾಮೀಜಿಗಳ ಮೊಟ್ಟ ಮೊದಲ ಹೆಸರು ಶಿವಣ್ಣ. ನಡೆದಾಡುವ ದೇವರು ಹಾಗೂ ಸಾವಿರಾರು ಮಕ್ಕಳಿಗೆ ದಾರಿದೀಪವಾದ ಸ್ವಾಮೀಜಿಗಳನ್ನು ತಂದುಕೊಟ್ಟ ಶ್ರೀಮಾನ್ ಹೊನ್ನಪ್ಪ ಪಟೇಲ್ ಹಾಗೂ ಶ್ರೀಮತಿ ಗಂಗಮ್ಮನವರಿಗೆ ನಮ್ಮ ನೂರ ನಲವತ್ತು ಕೋಟಿ ಜನರು ಮಾಡುವ ಕೋಟಿ ಕೋಟಿ ನಮಸ್ಕಾರಗಳು.
ಹೇಳುತ್ತಿವೆ ಬುದ್ಧಿಯ ಹೆಸರು.
ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಪ್ರಾಥಮಿಕ ವಿದ್ಯಾಭ್ಯಾಸಕ್ಕಾಗಿ ತಮ್ಮ ಹುಟ್ಟೂರೇ ಆದ ವೀರಾಪುರದಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕಾಗಿ ಸೇರುತ್ತಾರೆ.
ಅದರಂತೆ ನಡೆದರು ನಡೆದಾಡೋ ದೈವ.
ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಸ್ವಾಮೀಜಿಗಳು ಪ್ರೌಢಶಾಲಾ ಶಿಕ್ಷಣಕ್ಕಾಗಿ ತುಮಕೂರಿನ ಮಠಕ್ಕೆ ಬಂದು ವಿದ್ಯಾಭ್ಯಾಸಕ್ಕಾಗಿ ಸೇರುತ್ತಾರೆ. ಮುಂದೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ನಮ್ಮ ಸ್ವಾಮೀಜಿಗಳು ಬೆಂಗಳೂರಿನ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆಯುತ್ತಾರೆ. ನಮ್ಮ ಸ್ವಾಮೀಜಿಗಳು ಕನ್ನಡ, ಆಂಗ್ಲ ಭಾಷೆ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಅಪಾರ ಪಾಂಡಿತ್ಯಗಳನ್ನು ಹೊಂದಿದ್ದಾರೆ. ನಮ್ಮ ಸ್ವಾಮೀಜಿಗಳ ಒಂದೆರಡು ಆಂಗ್ಲ ಭಾಷೆಗಳನ್ನು ಕೇಳಿ.
Feel disgust for others. Do not indulge in self-praise. Do not humiliate anyone. This is your inward purity, this is your outward purity. This is the way to win the Lord Kudala Sangama. These seven commandments given by Basavanna.
ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ಶಿವಕುಮಾರ ಸ್ವಾಮೀಜಿಗಳು ಸಿದ್ಧಗಂಗಾ ಮಠದಲ್ಲಿ ಉದ್ದಾನ ಶಿವಯೋಗಿಗಳೊಂದಿಗೆ ಒಳ್ಳೆಯ ಒಡನಾಟವನ್ನು ಹೊಂದಿರುತ್ತಾರೆ.
ಎಲ್ಲರೂ ಒಂದೇ ಎನ್ನುವುದ ನೆಟ್ಟು.
ಸಿದ್ಧಗಂಗಾ ಮಠದ ಶ್ರೀ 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 ಉದ್ದಾನ ಶಿವಯೋಗಿಗಳು ತಮ್ಮ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳನ್ನು ಉತ್ತರಾಧಿಕಾರಿಯನ್ನಾಗಿ ಆಯ್ಕೆ ಮಾಡುತ್ತಾರೆ.
ಇತಿಹಾಸ ಬರೆದ.
ಮುಂದೆ ಸಾವಿರದ ಒಂಬೈನೂರ ಮೂವತ್ತರಂದು ತಮ್ಮ ಯೌವನಾವಸ್ಥೆಯಲ್ಲಿಯೇ ಶಿವಕುಮಾರ ಸ್ವಾಮೀಜಿಗಳು ವೀರಕ್ತಾಶ್ರಮ ದೀಕ್ಷೆ ಪಡೆದು ಸಿದ್ಧಗಂಗಾ ಕ್ಷೇತ್ರಕ್ಕೆ ಪ್ರವೇಶಿಸುತ್ತಾರೆ. ತದನಂತರ ಸಾವಿರದ ಒಂಬೈನೂರ ನಲವತ್ತರಂದು ಶ್ರೀ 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 ಉದ್ದಾನ ಶಿವಯೋಗಿಗಳು ನಿಧನರಾಗುತ್ತಾರೆ.
ಶ್ರೀ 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 ಉದ್ದಾನ ಶಿವಯೋಗಿಗಳ ನಿಧನದ ನಂತರ ಸಾವಿರದ ಒಂಬೈನೂರ ನಲವತ್ತರಂದು ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಮಠದ ಸಂಪೂರ್ಣ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುತ್ತಾರೆ. ನಮ್ಮೆಲ್ಲರ ನಡೆದಾಡುವ ದೇವರು ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಉತ್ತರಾಧಿಕಾರಿಯಾದ ನಂತರ ಸಿದ್ಧಗಂಗಾ ಮಠವು ಅಮೂಲಾಗ್ರವಾಗಿ ಬದಲಾವಣೆಯಾಗುತ್ತದೆ. ಈ ಶತಮಾನ ಕಂಡ ಅಪರೂಪದಲ್ಲಿ ಅಪರೂಪರಾದ ಶರಣರು ಹಾಗೂ ಅನ್ನ, ಅಕ್ಷರ, ಜ್ಞಾನ ದಾಸೋಹಗಳ ತ್ರಿವಿಧ ದಾಸೋಹಿ ಎಂದೇ ಪ್ರಸಿದ್ಧವಾದ ಹೆಸರುವಾಸಿಯಾದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ನಡೆದಾಡುವ ದೇವರೊಬ್ಬರೇ.
ಕಿರಣ ಬಡವರಿಗೆ ಬಂಧುವಾದ ಶರಣ.
ಸಿದ್ಧಗಂಗಾ ಮಠದಲ್ಲಿ ಬಾಲ್ಯದಿಂದ ಹಿಡಿದು ಪದವಿಯವರೆಗೂ ಸಂಪೂರ್ಣ ವಿದ್ಯಾಭ್ಯಾಸದ ಅವಕಾಶವನ್ನು ಸಿದ್ಧಗಂಗಾ ಮಠವು ಕಲ್ಪಿಸಿಕೊಟ್ಟಿದೆ.
ಭಾರತ ಮಾತೆಗೆ ಹಾರವನ್ನು ಹಾಕಿದ.
ಸಿದ್ಧಗಂಗಾ ಮಠದಲ್ಲಿ ಆಗಿನ ಕಾಲದಲ್ಲಿಯೇ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಪಡೆದರು.
ಅದರಂತೆ ನಡೆದರು ನಡೆದಾಡು
ನಮ್ಮ ಸಿದ್ಧಗಂಗಾ ಮಠಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳು ಬಂದು ಸೇರುತ್ತಿದ್ದರು. ನಮ್ಮೆಲ್ಲರ ನಡೆದಾಡುವ ದೇವರು ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳಿಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಗೌರವವನ್ನು ಕೊಟ್ಟು ಸನ್ಮಾನಿಸಿದ್ದಾರೆ. ನಮ್ಮೆಲ್ಲರ ಸಿದ್ಧಗಂಗಾ ಮಠದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎರಡು ಸಾವಿರ ಮಕ್ಕಳಿಗಾಗಿ ಮಠದಲ್ಲಿ ಶಾಲೆಯನ್ನು ತೆರೆದರು. ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಶಾಲಾ ಮಕ್ಕಳ ಸಂಖ್ಯೆಯು ನಾಲ್ಕು ಸಾವಿರ ಗಡಿ ದಾಟಿತು.
ದೇವರನು ನೋಡೆಂದರು, ಪ್ರೀತಿಯಲ್ಲಿ ಜಗವನ್ನು ಗೆಲ್ಲೆಂದರು. ಉತ್ಥಾನ ಶ್ರೀಗಳು ಕೆತ್ತಿದ ಮೂರುತಿ.
ನಮ್ಮೆಲ್ಲರ ಸಿದ್ಧಗಂಗಾ ಮಠವು ನೂರಿಪ್ಪತ್ತೆಂಟು ಶೈಕ್ಷಣಿಕ ಸಂಸ್ಥೆಗಳನ್ನು ನಮ್ಮ ಮಠವು ಹೊಂದಿದೆ. ಸಿದ್ಧಗಂಗಾ ಮಠವು ಎರಡು ಸಾವಿರದ ಇನ್ನೂರ ಐವತ್ತೈದು ಶಿಕ್ಷಕ ಹಾಗೂ ಬೋಧಕ ವರ್ಗಗಳನ್ನು ಮಠವು ಮಕ್ಕಳಿಗಾಗಿ ತೆರೆದಿದೆ.
ಕಾಯಕ
ಮುಂದೆ ಎರಡು ಸಾವಿರದ ಏಳರಲ್ಲಿ ನಮ್ಮೆಲ್ಲರ ನಡೆದಾಡುವ ದೇವರಾದ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಸರ್ಕಾರದಿಂದ ನೀಡಿ ಗೌರವಿಸು.
ನಡೆದಾಡು ದೈವ.
ಎರಡು ಸಾವಿರದ ಹದಿನೈದರಲ್ಲಿ ಭಾರತ ಸರ್ಕಾರವು ಪದ್ಮಭೂಷಣವನ್ನು ನಮ್ಮೆಲ್ಲರ ದೇವರಾದ ಶಿವಕುಮಾರ ಸ್ವಾಮೀಜಿಗಳಿಗೆ ನೀಡಿ ಸನ್ಮಾನಿಸಿತು. ಎರಡು ಸಾವಿರದ ಹದಿನಾರರಲ್ಲಿ ನಮ್ಮೆಲ್ಲರ ನಡೆದಾಡುವ ದೇವರಾದ ಶಿವಕುಮಾರ ಸ್ವಾಮೀಜಿಯ ಆರೋಗ್ಯದಲ್ಲಿ ಏರುಪೇರು ಆಗಲು ಶುರು ಆಯಿತು. ಶ್ರೀಗಳ ಆರೋಗ್ಯವು ಒಂದು ವರ್ಷದ ನಂತರ ಚೇತರಿಕೆ ಕಂಡಿತು. ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ನಂದು ಶಿವಕುಮಾರ ಸ್ವಾಮೀಜಿಗೆ ಲಿವರ್ ಸೋಂಕಿಗೆ ತುತ್ತಾಗಿ ಲಿವರ್ ಬೈಪಾಸ್ ಶಸ್ತ್ರಚಿಕಿತ್ಸೆಗೆ ಒಳಪಡುತ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಜನವರಿಯಲ್ಲಿ ಶ್ರೀಗಳಿಗೆ ಶ್ವಾಸಕೋಶದ ಸಮಸ್ಯೆಯಿಂದ ಬಳಲಿದ್ದರು. ಶ್ರೀಗಳಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಚೆನ್ನೈ ಆಸ್ಪತ್ರೆಗೆ ದಾಖಲಿಸಿದ್ದರು. ನಮ್ಮೆಲ್ಲರ ನಡೆದಾಡುವ ದೇವರೇ ಎಂದೆನಿಸಿಕೊಂಡಿರುವ ಡಾಕ್ಟರ್ ಶಿವಕುಮಾರ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಹತ್ತೊಂಬತ್ತರಂದು ಮಧ್ಯಾಹ್ನ ನಮ್ಮೆಲ್ಲರನ್ನು ಬಿಟ್ಟು ಇಹಲೋಕ ತ್ಯಜಿಸಿದರು. ನಮ್ಮೆಲ್ಲರ ನಡೆದಾಡುವ ದೇವರು ನಮ್ಮಿಂದ ದೈಹಿಕವಾಗಿ ದೂರವಾದರೂ ತಮ್ಮ ಕಾರ್ಯಗಳ ಮೂಲಕ ಸದಾ ಬೆಳಗುತ್ತಾರೆ. ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಲಕ್ಷಾಂತರ ವಿದ್ಯಾರ್ಥಿಗಳ ಸ್ಮೃತಿಪಟಲದಲ್ಲಿ ಜ್ಞಾನವಾಗಿ, ಸಾವಿರಾರು ಭಕ್ತರ ಹೃದಯದಲ್ಲಿ ಅರಿವಿನ ಜ್ಯೋತಿಯಾಗಿ ಅದಮ್ಯವಾಗಿ ಅನಂತಕಾಲ ಬೆಳಗುತ್ತಾರೆ.